ಅಣ್ಣಪ್ಪ, ನನಗೆ ಒಂದು ಲೇಟೆಸ್ಟ್ ಮೊಬೈಲ್ ಬೇಕಪ್ಪ.
ಶ್ಯೂರ್ ರಂಗ, ಬಡ್ಜೆಟ್ ಎಷ್ಟು?
ಬಡ್ಜೆಟ್ ಇಲ್ಲ ಕಣೋ, ಅಡ್ಜಸ್ಟ್ ಮಾಡ್ಕೊಂಡು ಕೊಡಪ್ಪ.
ಅಡ್ಜಸ್ಟ್ ಅಂದ್ರೆ ಫ್ರೀಯಾಗಿ ಬೇಕಾ?
ಇಲ್ಲ ಇಲ್ಲ, EMIಲಿ ಕೊಡಪ್ಪ. ನನ್ನ ಮಗ ಸ್ಕೂಲಿಗೆ ಹೋಗಬೇಕು.
ಮೊಬೈಲ್ಗೂ ಮಗನ್ ಸ್ಕೂಲಿಗೂ ಏನ್ ಸಂಬಂಧ?
ಮಗನ ಸ್ಕೂಲ್ ಬಸ್ಸಿಗೆ ದುಡ್ಡಿಲ್ಲ. ಆನ್ಲೈನಲ್ಲಿ ಮೊಬೈಲ್ ತಗೊಂಡ್ರೆ ಸೈಕಲ್ ಫ್ರೀಯಾಗಿ ಕೊಡ್ತಾರೆ ಅಂತ ಹೇಳೋರೆ.
ಅಯ್ಯೋ ರಂಗ, ಅದು ಆನ್ಲೈನ್ ಆಫರು, ನಂದು ಆಫ್ಲೈನ್ ಶಾಪ್.
ಆನ್ಲೈನ್ ಶಾಪ್ ಅಂದರೆ ಏನು?
ಅದು ಮೊಬೈಲಲ್ಲಿ ಆರ್ಡರ್ ಮಾಡಬೇಕು.
ಓ, ಮೊಬೈಲ್ ಆರ್ಡ್ರ್ ಮಾಡಬೇಕು ಅಂದರೆ ಅದಕ್ಕೆ ಮೊಬೈಲ್ ಬೇಕು. ಮೊಬೈಲ್ ಬೇಕು ಅಂದರೆ ಆನ್ಲೈನ್ ಶಾಪ್ಗೆ ಹೋಗಬೇಕು. ಆನ್ಲೈನ್ ಶಾಪ್ಗೆ ಹೋಗಬೇಕು ಅಂದರೆ ಮೊಬೈಲ್ ಬೇಕು. ಅಯ್ಯೋ!
ಹಾ, ಆಯ್ತು, ನನಗೆ ತಲೆ ನೋವ್ತಿದೆ. ಮೊಬೈಲ್ ಕೊಡ್ತೀನಿ, ಸೈಕಲ್ ಕೊಡಲ್ಲ.
ಅದು ಸರಿಯಾಗಲ್ಲ ಅಣ್ಣಪ್ಪ. ಸೈಕಲ್ ಇಲ್ಲ ಅಂದರೆ ಇಂಟ್ರೆಸ್ಟು ಇಲ್ಲ ನನಗೆ.